bagepalli ಶಾಸಕರ ಫೋನ್ ಕರೆಯನ್ನ ಸ್ವೀಕರಿಸದ ಅಧಿಕಾರಿಗೆ ಬಿಗ್ ಶಾಕ್ ಎದುರಾಗಿದೆ. ಕಾಲನ್ನ ರಿಸೀವ್ ಮಾಡದೇ ಇರೋದಕ್ಕೆ ಅಧಿಕಾರಿಗೆ ಅಮಾನತು ಶಿಕ್ಷೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಧಿಕಾರಿ ಬಿಂದುಮಣಿ ಅಮಾನತಾಗಿದ್ದಾರೆ. bagepalli ಶಾಸಕರ ಕಾಲನ್ನ ಪಿಕ್ ಮಾಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಧಿಕಾರಿ ಬಿಂದುಮಣಿಯನ್ನ ಅಮಾನತ್ ಮಾಡಿದ್ದಾರೆ. ಕಳೆದ 3 ದಿನಗಳಿಂದ ಅಧಿಕಾರಿಗೆ ಕರೆ ಮಾಡ್ತಾ ಇದ್ರು ಶಾಸಕ ಸುಬ್ಬಾರೆಡ್ಡಿ. ಫೋನ್ ಕಾಲ್ ರಿಸೀವ್ ಮಾಡದೇ ಇರೋದಕ್ಕೆ ದೂರು ಕೂಡ ಕೊಟ್ಟಿರ್ತಾರೆ, ದೂರನ್ನ ದಾಖಲಿಸಿರ್ತಾರೆ ಸುಬ್ಬಾರೆಡ್ಡಿ. ಕರ್ತವ್ಯ ಲೋಪ ಅನ್ನೋದಾಗಿ ಪರಿಗಣಿಸಿ ಅಧಿಕಾರಿ ಬಿಂದುಮಣಿಯನ್ನ ಅಮಾನತು ಮಾಡಿದ್ದಾರೆ. ಅಮಾನತು ಮಾಡಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಆದೇಶವನ್ನು ಹೊರಡಿಸಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಎಸ್ ಅಜಾಸ್ ಪಾಷಾ ಈ ಬಗ್ಗೆ ಆದೇಶವನ್ನ ಹೊರಡಿಸಿರುವಂತದ್ದು. ಸದ್ಯ ಆದೇಶದ ಪ್ರತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಶಾಸಕರು ಕರೆ ಮಾಡ್ತಾ ಇದ್ರು ಸತತವಾಗಿ 3 ದಿನಗಳಿಂದ ಈ ಅಧಿಕಾರಿಗೆ, ಬಿಂದುಮಣಿ ಅನ್ನೋದಾಗ ಅವರ ಹೆಸರು. ಬಟ್ ಆದ್ರೆ ಶಾಸಕರು 3 ದಿನದಿಂದ ಕಾಲ್ ಮಾಡ್ತಾ ಇದ್ರು ಕೂಡ ಅವರು ಫೋನನ್ನೇ ರಿಸೀವ್ ಮಾಡ್ತಾ ಇರಲಿಲ್ಲ. ಹೀಗಾಗಿ ಕರ್ತವ್ಯ ಲೋಪ ಅನ್ನೋದಾಗಿ ಅದನ್ನ ಪರಿಗಣಿಸಿ ಅವ್ರನ್ನ ತಮ್ಮ ಅಧಿಕಾರ ಏನಿದೆಯಲ್ಲ ಕೆಲಸದಿಂದ ಈಗ ಅಮಾನತು ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಈ ಒಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು.